ನಮಸ್ಕಾರ. ಇಂದು ನಿಮ್ಮ ನೆಟ್ವರ್ಕ್ನ ಸೇಫ್ಟಿ ಮತ್ತು ಬಹುಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ: ಗ್ಲೋಬಲ್ VLAN 1. ಹಲವು ನೆಟ್ವರ್ಕ್ಗಳು ಇನ್ನೂ ನಿರ್ವಹಿಸಿದ ಲೇಯರ್ 1 ಸ್ಟೆಪ್ಪನ್ನು ಯೂಸ್ ಮಾಡುತ್ತಾರೆ. ಅದು ಬಹಳ ರಿಸ್ಕಿ ಆಗಬಹುದು. ಕಸ್ಟಮರ್ಸ್ ಕಡೆಯಿಂದ NVR, DVR ಮತ್ತು CCTVಗಳು ಅಥವಾ ಕೇಬಲ್ ಲೂಪ್ಗಳಂತಹ ಡಿವೈಸಸ್ಗಳು ನಿಮ್ಮ ನೆಟ್ವರ್ಕಲ್ಲಿ ಎಂಟರಿಯಾಗಿ ಡಿಸ್ರಪ್ಷನ್ ಮಾಡಬಹುದು. ಇದನ್ನು ಅವಾಯ್ಡ್ ಮಾಡಲು ನಿಮ್ಮ OLTನಲ್ಲಿ ಗ್ಲೋಬಲ್ VLAN 1 ಅನ್ನು ಸೆಟ್ ಮಾಡಿ. ಇದು ಅನ್ವಾಂಟೆಡ್ ಆಕ್ಸೆಸ್ ಬ್ಲಾಕ್ ಮಾಡಿ ನಿಮ್ಮ ನೆಟ್ವರ್ಕನ್ನು ಸೇಫಾಗಿ ಇರಿಸುತ್ತದೆ. ಕೆಲವು ಆಪರೇಟರ್ಸ್ಗಳು ಕೇಳುತ್ತಾರೆ, ನಾವು ಬೇರೆ VLAN 1 ಯಾಕೆ ಯೂಸ್ ಮಾಡಬಾರ್ದು? ಸರಿ, ಮೊದಲು L2 ಸ್ವಿಚ್ಚನ್ನು ಕನೆಕ್ಟ್ ಮಾಡಿ, ಅಲ್ಲಿ VLAN tag ಮಾಡಿ, ನಂತರ ನಿಮ್ಮ ONTಗಳಿಗೆ ಕಲಿಸುವುದರಿಂದ ನಿಮ್ಮ ನೆಟ್ವರ್ಕ್ ಸೆಕ್ಯೂರ್ ಮತ್ತು ಸ್ಟೇಬಲ್ ಆಗಿರುತ್ತದೆ. ಬಹು ISPಗಳು ಅನ್ನು ಯೂಸ್ ಮಾಡುವಾಗ ಇಂತಹ ಸ್ಟೆಪ್ಸ್ ಯೂಸ್ಫುಲ್ ಆಗಿರುತ್ತದೆ. ಈ ಸಲಹೆ ನಿಮಗೆ ಸಹಾಯ ಮಾಡುತ್ತದೆ ಎಂದು ಭಾವಿಸುತ್ತೇವೆ. ಮುಂದಿನ ವಿಡಿಯೋಗಳಿಗೆ ಮತ್ತೆ ಭೇಟಿಯಾಗುತ್ತೇವೆ. ಧನ್ಯವಾದ.